ಇದು ಆಕ್ಚುಲಿ ಸಖತ್ತಾಗಿರೋದು ಅಂತ ಅಂದ್ರೆ ಕಿಂಗ್ ಕೊಹ್ಲಿ, father of Pakistan. ಮಕ್ಳು ಕಂಡ್ರೆ ಅದ್ ಏನ್ ಇಷ್ಟನ ಏನೋ ನಮ್ಮ ಕಿಂಗ್ ಕೊಹ್ಲಿಗೆ. ಬಂತು ನೋಡಿ ಅಂತೂ ಇಂತೂ 82ನೇ century. Hi, hello guys, welcome back. ಮೊದಲನೇದಾಗಿ ಸಮಸ್ತ ಕನ್ನಡಿಗರಿಗೆಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ, it's India versus Pakistan, Champions Trophy ಇಂಡಿಯಾದು ಸೆಕೆಂಡ್ ಮ್ಯಾಚ್. ಪೋಸ್ಟ್ ಮ್ಯಾಚ್ ಮಾತುಕತೆಗೆ ಎಲ್ಲರಿಗೂ ಸ್ವಾಗತ. ಏನು ಮ್ಯಾಚ್ ಗುರು! ಕಿಂಗ್ ಕೊಹ್ಲಿ ಫ್ಯಾನ್ಸು ಇದಕ್ಕೋಸ್ಕರನೇ ಕಾಯ್ತಾ ಇದ್ದಿದ್ದು. ODIಲಿ ಆಫ್ಟರ್ ವರ್ಲ್ಡ್ ಕಪ್ ಅಲ್ಲಿ ಲಾಸ್ಟ್ ವಾಂಖೆಡೆಯಲ್ಲಿ ಹೊಡೆದಿದ್ದು ನ್ಯೂಜಿಲೆಂಡ್ ಅವ್ರ ಮೇಲೆ 50th ಸೆಂಚುರಿನ. 1 ವರ್ಷ 2 ತಿಂಗಳು ವೇಟಿಂಗ್ ಮಾಡ್ಬೇಕಾಗ್ತಾರ ಗುರು ಕಿಂಗ್ ಕೊಹ್ಲಿ ಫ್ಯಾನ್ಸು. ಅದು ಎಂತ ಮ್ಯಾಚ್ ಅಲ್ಲಿ ಬಂದಿರೋದು ಗುರು! ಯಾರ ಮೇಲೆ ಬಂದಿರೋದು? ಪಾಕಿಸ್ತಾನದವ್ರ ಮೇಲೆ ಗುರು ಬಂದಿರೋದು 82ನೇ ಸೆಂಚುರಿ. ನಾನು ನನ್ನ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ದಾಗ್ಲಿಂದ ಕಿಂಗು ಕೊಹ್ಲಿದು ಒಂದೇ ಒಂದು 100ನ ನನ್ನ ಚಾನಲ್ನಲ್ಲಿ ವಿಡಿಯೋನ ಮಾಡೋದಕ್ಕೆ ಆಗಿರಲಿಲ್ಲ. ಆಸ್ ಎ ಫ್ಯಾನ್ ಬಾಯ್ ಆಗಿ ಇವತ್ತು ಹೆಮ್ಮೆಯಿಂದ ಮಾಡ್ತಾ ಇದ್ದೀನಿ. ಸಖತ್ ಅಂದ್ರೆ ಸಖತ್ತು ಖುಷಿ ಆಗ್ತೈತೆ. ಬೆಂಕಿ ಗುರು, ಕಳೆದೋಗ್ಬಿಟ್ಟೆ. ಸೆಂಚುರಿ ಆಗೋದಕ್ಕೂ 12 ರನ್ ಬೇಕು, ಕಿಂಗ್ ಕೊಹ್ಲಿಗೂ 12 ರನ್ ಬೇಕು, ಸೆಂಚುರಿ ಆಗೋದಕ್ಕೂ 12 ರನ್ ಬೇಕು, ಮ್ಯಾಚ್ ವಿನ್ ಆಗೋದಕ್ಕೂ 12 ರನ್ ಬೇಕು. ಎಲ್ಲಿ ಕೇಡಿ ನನ್ನ ಮಕ್ಕಳು ವೈಡು ಗಿಡಿ ಎಸ್ಬಿಟ್ಟಾರು ಅಂತ ಅನ್ಕೊಂಡಿದ್ದೆ. But finally waiting is over. 82ನೇ century, 14,000 ರನ್ನ ಕಂಪ್ಲೀಟ್ ಮಾಡಿರೋದು ಇವತ್ತು ವಿರಾಟ್ ಕೊಹ್ಲಿ ಅವರು. If I am not wrong, ನನ್ಗಿನ್ನ confirm ಆಗಿ ಗೊತ್ತು, ನನ್ನ ಹೈಲೈಟ್ಸ್ ಅಲ್ಲಿ ಕೂಡ ಐತೆ, 13,000 ರನ್ನ ಕಂಪ್ಲೀಟ್ ಮಾಡಿದ್ದು ಕೂಡ ಪಾಕಿಸ್ತಾನ್ ಮೇಲೆನೆ. 2023 September 30th Asia ಕಪ್ಪಲ್ಲಿ ಹೊಡೆದಿದ್ರು. ಅವತ್ತು 100 ಹೊಡೆದು 13,000 ರನ್ನ ಕಂಪ್ಲೀಟ್ ಮಾಡಿದ್ರು. ಇವತ್ತು 100 ಆಯಿತು, 14,000 ರನ್ನ ಕಂಪ್ಲೀಟ್ ಮಾಡಿರೋದು. ಅದು 289 ಇನ್ನಿಂಗ್ಸಲ್ಲಿ. ಸಚಿನ್ ತೆಂಡೂಲ್ಕರ್ ಅವರು 350 ಇನ್ನಿಂಗ್ಸ್ನ ತಗೊಂಡಿದ್ರು. ಫಾಸ್ಟೆಸ್ಟ್ 14,000 ರನ್ನ ಕಂಪ್ಲೀಟ್ ಮಾಡಿರೋದು in ODI cricket history. King Kohli ಆಡ್ತಾ ಇದ್ದಾರೆ ಅಂತ ಅಂದ್ರೆ ಪ್ರತಿ ಒಂದು ದಿನಾನೂ ಕೂಡ ದಾಖಲೆನೇ ಇರುತ್ತೆ. ಬೆಂಕಿ ಗುರು, ಎಷ್ಟು ಖುಷಿ ಆಗ್ತೈತೆ ಇವತ್ತಂತೂ ನನಗೆ. ಸಖತ್ ಅಂದ್ರೆ ಸಖತ್ತು ಖುಷಿ ಆಗ್ತೈತೆ. ಅದೆಲ್ಲದ್ರ ಬಗ್ಗೆ ಮಾತಾಡೋಣ. ಮ್ಯಾಚ್ ಇಂದ ಒಂದ್ ಕಡೆಯಿಂದ ಸ್ಟಾರ್ಟ್ ಮಾಡೋಣ. Dubai stadium, high intense match. Jio Hotstar 60 ಕೋಟಿ ವ್ಯೂಸ್ ಹೋಗಿರೋದು ಇವತ್ತು ಮ್ಯಾಚು. ಏನಕ್ಕೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಅಂತ ಅಂದ್ರೆ ಜನ ಅಷ್ಟು ಕ್ಯೂರಿಯಾಸಿಟಿ ಆಗಿರುತ್ತೆ. ಎಂತ ರೈವಲ್ರಿ ಮ್ಯಾಚು ಇದು, ಬೆಂಕಿ. ಟಾಸ್ನ ಗೆದ್ದಿದ್ದು ಇವರು ಯಾರು, ರಿಜ್ವಾನ್ ಅವರು. ಟಾಸ್ನ ಗೆಲ್ತಾ ಇದ್ದಂಗೆ ನಾವು ಬ್ಯಾಟಿಂಗ್ನ ಮಾಡ್ತೀವಿ ಅಂತ ಅಂದ್ರು. ಯಾಕೆ ಅಂತ ಅಂದ್ರೆ ಅವ್ರ ಕೈಲಿ ಲಾಸ್ಟ್ ಮ್ಯಾಚ್ ಚೇಸಿಂಗ್ನ ಮಾಡೋದಕ್ಕಾಗಿಲ್ಲ, ತುಪ್ಪಕ್ಕಂತ ಉದುರ್ಕೊಂಡಿದ್ದಾರೆ. ಬಟ್ ನಾವು ಗ್ರಾಸ್ ಇದೆ, ಸೆಕೆಂಡ್ ಬ್ಯಾಟಿಂಗ್ ಆಡೋರ ಮೇಲೆ ಪ್ರೆಷರ್ ಹಾಕ್ತೀವಿ, ಅದು ಇದು ಅಂತ ಏನೇನೋ ದೊಡ್ಡ ದೊಡ್ಡದಾಗಿ ಪೋಸ್ ಕೊಟ್ರಪ್ಪ. ಬ್ಯಾಟಿಂಗ್ಗೆ ಬಂದರು. ಬ್ಯಾಟಿಂಗ್ಗೆ ಬಂದಿದ್ದು ಓಪನಿಂಗಲ್ಲಿ ಇಮಾಮ್ ಉಲ್ ಹಕ್ ಮತ್ತೆ ಬಾಬರ್ ಅಜಮ್. ಬಾಬರ್ ಅಜಮ್ ಅವ್ರು ಇವತ್ತೊಂದು ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇದ್ರು. ಕವರ್ ಡ್ರೈವ್ ಗಿವರ್ ಡ್ರೈವ್ ಎಲ್ಲ ಹೊಡಿತಾ ಇದ್ರು. ಏನೋ ಕವರ್ ಡ್ರೈವ್ ಎಲ್ಲ ಚೆನ್ನಾಗಿ ಹೊಡಿತಾವ್ರಲ್ಲಪ್ಪ, ಇವತ್ತೇನೋ ಬಾಬರ್ ಅಜಮ್ ಅವ್ರ ದಿನ ಏನಾರು ಆಗೋಗ್ಬಿಡುತ್ತಾ ಅಂತ ಅನ್ಕೊಂಡಿದ್ದೆ. ಬಟ್ ಬಾಬರ್ ಅಜಮ್ ಅವರು 23 ರನ್ನ ಹೊಡೆದಿದ್ದು. ಹಾರ್ದಿಕ್ ಪಾಂಡ್ಯ ಅವರು ಬರ್ತಾ ಇದ್ದಂಗೆನೆ ಆ ಕವರ್ ಡ್ರೈವು ಎಷ್ಟು ಚೆನ್ನಾಗಿ ಕಾಣಿಸುತ್ತೋ ಹೊಡೆದಾಗ, ಆ ಆಸೆಗೋಸ್ಕರ ಡ್ರೈವ್ನ ಮಾಡೋದಕ್ಕೆ ಹೋಗಿ ಕೀಪರ್ ಕ್ಯಾಚ್ನ ಕೊಟ್ಟಿ ಹೋದ್ರು 41 ರನ್ ಇದ್ದಾಗ. ಇಮಾಮುಲ್ಲಕ್ಕು ಫಖರ್ ಜಮಾನ್ ಅವ್ರ ಜಾಗಕ್ಕೆ ಬಂದಿರೋದು. ನನ್ನ ಪ್ರಕಾರ ಇಮಾಮುಲ್ಲಕ್ಕು ನೀನ್ ಟೆಸ್ಟ್ ಆಡೋಕ್ಕೆ ಲಾಯಕ್ಕು. ಈ ಥರ ಅಂತ ಇದೀನಿ ಅಂತ ಅನ್ಕೊಂಬೇಡಿ. ಇನ್ನೇನು ಗುರು, ಆ ರೇಂಜಿಗೆ ಟೆಸ್ಟ್ ಆಡಿದ್ರೆ 26 ಬಾಲಿಗೆ 10 ರನ್ನ ಹೊಡ್ಕೊಂಡು. ನನ್ಗಂತೂ ಇವ್ರೇನು ODI ಆಡ್ತಾರೋ ಇಲ್ಲ ಟೆಸ್ಟ್ ಆಡ್ತಾರೋ ಅಂತ ಫುಲ್ಲು ಕನ್ಫ್ಯೂಸ್ ಆಗೋಗ್ಬಿಟ್ಟಿತ್ತು. ಆಮೇಲೆ ಸೌದ್ ಶಕೀಲ್ ಅವರು ಮತ್ತೆ ರಿಜ್ವಾನ್ ಅವರು ಸ್ಟಾರ್ಟ್ ಮಾಡ್ತಾರೆ. ಇವರು ಟೆಸ್ಟ್ಗೆ ಅಪ್ಪ. ಸೌದ್ ಶಕೀಲ್ ಚೆನ್ನಾಗಿ ಆಡಿದ್ರು. ರಿಜ್ವಾನ್ ಅಂತೂ ತಿನ್ಕಿ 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 ಮ್ಯಾಚ್ನೇ ಬೋರ್ ಹೊಡ್ಸಾಕ್ಬಿಟ್ರು. ರಿಜ್ವಾನು ನೀನು ಹೆಂಗಾದಪ್ಪ ಕ್ಯಾಪ್ಟನ್ನು, ನನಗೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗೋಗ್ಬಿಡ್ತು. ಇವರು 144 ಬಾಲಿಗೆ 104, ಅಂದರೆ 104 ರನ್ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗುತ್ತೆ. 150 ಕೂಡ ಇವರಿಬ್ಬರಲ್ಲಿದ್ದಾಗಲೇ ಕಂಪ್ಲೀಟ್ನ ಮಾಡ್ತಾರೆ. ಇವರಿಬ್ಬರು ಆಡ್ಬೇಕಾದ್ರೆ ಒಂದು 250, 260 ಹತ್ತತ್ರ ಹೋಗ್ತಾ ಇರುತ್ತೆ, ಫೈಟಿಂಗ್ ಸ್ಕೋರ್ ಆಗುತ್ತೆ, ಮ್ಯಾಚ್ ನೋಡೋದಕ್ಕೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅನ್ಕೊಂಡಿದೆ. ಬಟ್ ಇವ್ರದ್ದು ಹಾರ್ದಿಕ್ ಪಾಂಡ್ಯ ಅವ್ರ ಬೌಲಿಂಗಲ್ಲೇ ಹರ್ಷಿತ್ ರಾಣಾ ಅವರು ಕ್ಯಾಚ್ನ ಬಿಡ್ತಾರೆ. ಮೊಹಮ್ಮದ್ ರಿಜ್ವಾನ್ ಅವ್ರದ್ದು ಡೈವಿಂಗ್ ಎಫರ್ಟ್ನ ಹಾಕಕ್ಕೆ ಹೋಗ್ಬಿಟ್ಟು ಡೈವ್ ಹೊಡೆಯೋ ನೆಸೆಸಿಟಿನೇ ಇರಲಿಲ್ಲ. ಬಟ್ ಅಷ್ಟೊಂದೇನು ಕಾಸ್ಟ್ಲಿ ಆಗಲಿಲ್ಲ. ಅಕ್ಷರ್ ಪಟೇಲ್ ಅವರು ಬೋಲ್ಡಿಗೆ ಟಿನಿಂಗ್ ಅನ್ನಂಗೆ ಹೊಡಿತಾರೆ. ಅದಾದ್ಮೇಲೆ ಇನ್ಯಾರೂ ಕೂಡ ಸರಿಯಾಗಿ ಆಡದೇ ಇಲ್ಲ. ಬಂದ ಪುಟ್ಟ ಸೌದ್ ಶಕೀಲ್ ಅವ್ರನ್ನು ಕೂಡ ಔಟ್ ಆಗ್ತಾರೆ. ಹ್ಯಾರಿಸ್ ರಾಫು, ಅದ್ಯಾರೋ ಕುದಿ ಹೆಸರೇನಿದು, ಇದೇನೋ ಕುಸ್ದಿಲ್ ಅಂತ ಏನೋ ಹೆಸರೈತೆ, ಕರೆಕ್ಟಾಗಿ ನೋಡಿಲ್ಲ ಅವ್ರದ್ದು, ಏನೋ ಪ್ರನೌನ್ಸೇ ಮಾಡೋಕ್ಕಾಗೋದಿಲ್ಲ ಅವ್ರ ನೇಮು. ಅವರೊಬ್ಬರು 38 ರನ್ಸ್ನ ಹೊಡಿತು ಅಂತ ಅಂದರೆ ಪಾಕಿಸ್ತಾನದವರು ತಿನ್ಕಾಡ್ಕೊಂಡು 241 ರನ್ನ ಹೊಡಿತಾರೆ. ಇಂಡಿಯಾದಿಂದ ಬೆಂಕಿ ಬೌಲಿಂಗ್ನ ಮಾಡಿದ್ಯಾರಪ್ಪ ಅಂತಂದರೆ ಕುಲ್ದೀಪ್ ಯಾದವ್ ಅವರು 3 ವಿಕೆಟ್ನ ಎತ್ತುತ್ತಾರೆ. ಹಾರ್ದಿಕ್ ಪಾಂಡ್ಯ ಅವರು 2 ವಿಕೆಟು, ಹರ್ಷಿತ್ ರಾಣಾ 1, ಜಡೇಜಾ ಅವರು ತಲಾ 1 ವಿಕೆಟ್ನ ತೆಗೆದು ಲಾಸ್ಟಲ್ಲಿ ಆಲ್ ಔಟ್ ಕೂಡ ಆಗ್ತಾರೆ ಪಾಕಿಸ್ತಾನವರು. ಇಂಡಿಯಾ ಚೇಸ್ ಮಾಡೋದಕ್ಕೆ ಅಂತ ಬರ್ತಾರೆ. ಹೈ ಇಂಟೆನ್ಸ್ ಚೇಸ್ನ ಆರಾಮಾಗಿ ಮಾಡ್ತಾರೆ ಅಂತ ಗೊತ್ತಿತ್ತು. ಬಟ್ ಸ್ಟಾರ್ಟ್ ಬೆಂಕಿ ಸ್ಟಾರ್ಟ್ ಆಗಿ ಸ್ಟಾರ್ಟ್ ಮಾಡೋದು ಯಾರು ಅಂತಂದ್ರೆ ಆಸ್ ಎ ಕ್ಯಾಪ್ಟನ್ ನಮ್ಮ ರೋಹಿತ್ ಶರ್ಮಾ. ನಮ್ಮ ರೋಹಿತ್ ಶರ್ಮಾ ಹಿಟ್ ಮ್ಯಾನ್ ಮತ್ತೆ ಶುಭ್ಮಾನ್ ಗಿಲ್ ಅವರು ಸ್ಟಾರ್ಟ್ ಮಾಡ್ತಾರೆ ಬೆಂಕಿಯಾಗಿ. ಇನಿಷಿಯಲ್ ಆಗಿ ಅವರ ಮೇನ್ ಬೌಲರ್ ಶಾಹಿನ್ ಶಾ ಅಫ್ರೀದಿ ಅವ್ರನ್ನೇ ಟಾರ್ಗೆಟ್ ಮಾಡೋದು ಇವತ್ತು. ಶಾಹಿನ್ ಶಾ ಅಫ್ರೀದಿ ಅವರಂತೂ ಫುಲ್ಲು ಕಾಸ್ಟ್ಲಿ, 7 ಓವರಿಗೆ 70 ಸಮಥಿಂಗ್ ರನ್ಸ್ನ ಹೊಡೆಸ್ಕೊಂಡಿರೋದು. ಹುಚ್ಚುನಾಯಿ ಹೊಡೆದಂಗೆ ಹೊಡಿಬೇಕು. ಶಾಹಿನ್ ಶಾ ಅಫ್ರೀದಿ ಇನ್ನೊಂದು ದಿನ ಇಂಡಿಯಾ ಮೇಲೆ ಸೆಲೆಬ್ರೇಟ್ನ ಮಾಡಬಾರ್ದು ಗುರು. ಉರ್ದೋಗಿತ್ತು ನನಗಂತೂ ನಿಜವಾಗ್ಲೂ. ಯಾರ್ದು, ರೋಹಿತ್ ಶರ್ಮಾ ಅವ್ರದ್ದು ವಿಕೆಟ್ನ ಎತ್ತಿದಾಗ 31ಕ್ಕೆ ಫಸ್ಟ್ ವಿಕೆಟ್ ಬೀಳುತ್ತೆ ಕ್ಯಾಪ್ಟನ್ ರೋಹಿತ್ ಶರ್ಮಾ ಅವ್ರದ್ದು. 15 ಬಾಲ್ಗೆ 20 ರನ್ನ ಹೊಡಿತಾರೆ, 3 ಫೋರು 1 ಸಿಕ್ಸು. ಖಡಕ್ಕಾಗಿ ಕಾಣಿಸ್ತಾ ಇದ್ರು. ಬಟ್ ಶಾಹಿನ್ ಶಾ ಅಫ್ರೀದಿ ಅದೊಂದು ಬಾಲು ಬೆಂಕಿಯಾಗಿ ಹಾಕ್ತಾರೆ. ಯಾರ್ಕರ್ನ ಫುಲ್ಲರ್ ಲೆಂತ್ ಬಾಲು ಹೊಡಿಬೋದಾಗಿತ್ತು ರೋಹಿತ್ ಶರ್ಮಾ ಅವರ ಸ್ಟ್ಯಾಂಡರ್ಡ್ಸ್ಗೆ, ಬಟ್ ಜಡ್ಜ್ನ ಮಾಡಿರಲಿಲ್ಲ ಅಂತ ಕಾಣಿಸುತ್ತೆ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅವರು ಯಾರ್ಕರ್ನ ಹಾಕ್ತಾರೆ ಅಂತ. ಬೋಲ್ಡ್ ಆಯಿತು. ಅದಾದ್ಮೇಲೆ ಬಂದಿದ್ದು ಕಿಂಗ್ ಕೊಹ್ಲಿ ಮತ್ತೆ ನಮ್ಮ ಪ್ರಿನ್ಸು ಗಿಲ್ ಇದರಲ್ಲೇನೆ ಇದ್ರು, ಸ್ಟ್ರೈಕರ್ ಎಂಡಲ್ಲೇನೆ.
ಗಿಲ್ ಅಂತೂ ಸರಿಯಾಗಿ ಉರ್ಸಾಕ್ಬಿಟ್ರು ಗುರು ಇವತ್ತು ಶಾಹಿನ್ ಶಾ ಅಫ್ರೀದಿಗೆ. ಆ ಕವರ್ ಡ್ರೈವ್ನ ಹೊಡೆಯೋದು ಹಂಗೆ ಹಿಡ್ಕೊಳ್ಳೋದು ಬ್ಯಾಟ್ನ, ಸ್ಟ್ರೈಟ್ ಡ್ರೈವ್ನ ಹೊಡೆಯೋದು ಹಂಗೆ ಹಿಡ್ಕೊಳ್ಳೋದು ಬ್ಯಾಟ್ನ. ನನಗಂತೂ ಫುಲ್ಲು ಖುಷಿ ಅಂದ್ರೆ ಖುಷಿ. Shubman Gill at his best ಗುರು ನಿಜವಾಗ್ಲೂ. 52 ಬಾಲಿಗೆ 46 ರನ್ನ ಹೊಡಿತಾರೆ. ರೋಹಿತ್ ಇವ್ರದ್ದು ಯಾರ್ದು ನಮ್ಮ ಕೊಹ್ಲಿ ಮತ್ತೆ ಶುಭ್ಮನ್ ಗಿಲ್ ಅವ್ರ ನಡುವೆ ಒಂದು 70 ರನ್ ಪಾರ್ಟ್ನರ್ಶಿಪ್ ಕೂಡ ಬರುತ್ತೆ. ಇಲ್ಲೇ 50% ಮ್ಯಾಚ್ನ ನಾವು ಸೀಲ್ ಮಾಡಾಕ್ಬಿಟ್ಟು. ಬಟ್ ಶುಭ್ಮನ್ ಗಿಲ್ ಅವ್ರ ವಿಕೆಟ್ನ ಎತ್ತುತ್ತಾರೆ, 28 ರನ್ ಕೊಟ್ಟು. ಆಗೊಂದು ಎಕ್ಸ್ಪ್ರೆಷನ್ ಬೇರೆ ಕೊಡ್ತಾರೆ. ಅವ್ರ ನೇಮ್ ಏನು ಕನ್ಫ್ಯೂಷನ್ ಆಗ್ತು, ಅವ್ರೇನು ನೇಮ್ ನೆನಪಿಲ್ಲ ನನಗೆ. ಹಿಂಗೆ ಹಿಂಗೇನೋ ಕಣ್ಣಲ್ಲಿ ಹಿಂಗೆ ಅಂತಿರ್ತಾರೆ. ಮಗ ಸುಮ್ಮನೆ ಇವೆಲ್ಲ ಬೇಡ, ನಿಜವಾಗ್ಲೂ ಹೇಳ್ತೀನಿ ಕೇಳು, ಮ್ಯಾಚ್ನಾಗ ಗೆಲ್ಲ ಕಡೆ ನೋಡು. ಪಾಪ 4 ದಿನಕ್ಕೆ ಮ್ಯಾಚ್ ಮುಗ್ದೋಗ್ಬಿಟ್ಟೈತೆ ನಿಮ್ಮದು. ನಿಮ್ಗೆ ಏನು ಹೇಳೋದು ನನಗಂತೂ ಒಂದೂ ಗೊತ್ತಿಲ್ಲ. ಬಟ್ ಶುಭ್ಮನ್ ಗಿಲ್ ಅವ್ರ ವಿಕೆಟ್ ಹೋದ್ಮೇಲೆ ಬಂದಿದ್ದು ಶ್ರೇಯಸ್ ಅಯ್ಯರ್ ಅವರು. ಶ್ರೇಯಸ್ ಅಯ್ಯರ್ ಬೆಂಕಿ ಗುರು, ರಿವರ್ಸ್ ಸ್ವೀಪು, ಹುಚ್ಚಾಪಟ್ಟೆ ಸ್ವೀಪು, ಕವರ್ಸು ಎಲ್ಲ ಒಂದು ಸಿಕ್ಸ್ ಗಿಕ್ಸ್ ಎಲ್ಲ ಕೆಚ್ಚಾಕ್ಬಿಟ್ರು ಇವತ್ತಂತೂ ಶ್ರೇಯಸ್ ಅಯ್ಯರ್ ಅವರು. 56 ರನ್ ಕೂಡ ಹೊಡೆದಿದ್ದು, 5 ಫೋರು 1 ಸಿಕ್ಸು. ಇಲ್ಲಿ ಮ್ಯಾಚ್ನ ಸೀಲ್ ಮಾಡಿದ್ದು 128 ಬಾಲಿಗೆ ವಿರಾಟ್ ಕೊಹ್ಲಿ ಮತ್ತೆ ಶ್ರೇಯಸ್ ಅಯ್ಯರ್ ಅವ್ರದ್ದು ಬಂದಿದ್ದು 114 ರನ್ನು ಪಾರ್ಟ್ನರ್ಶಿಪ್ಪು. ವಿರಾಟ್ ಕೊಹ್ಲಿ ಬಗ್ಗೆ ಈಗ ಮಾತಾಡೋಣ ಗುರು. 4ನೇ ಸೆಂಚುರಿ ಪಾಕಿಸ್ತಾನದ ಮೇಲೆ, ಚಾಂಪಿಯನ್ಸ್ ಟ್ರೋಫಿಲಿ ಫಸ್ಟ್ನೇ ಸೆಂಚುರಿ. ಆಶ್ಚರ್ಯ ಆಗ್ಬೋದು, ಚಾಂಪಿಯನ್ಸ್ ಟ್ರೋಫಿಲಿ ವಿರಾಟ್ ಕೊಹ್ಲಿ ಅವ್ರದ್ದು ಒಂದೇ ಒಂದು ಸೆಂಚುರಿ ಇರಲಿಲ್ಲ. ಲಾಸ್ಟ್ ಮ್ಯಾಚ್ ಗಿಲ್ ಅವ್ರದ್ದು ಸೆಂಚುರಿನ ಹೊಡೆದಿದ್ದಾಗ ನಾನು ಡೇಟಾನ ಕಲೆಕ್ಟ್ ಮಾಡ್ಬೇಕಾದ್ರೆ ನೋಡಿದೆ, ಅಲ್ಲಿ ಇಲ್ಲಕ್ಕೆ ಇಲ್ಲ ವಿರಾಟ್ ಕೊಹ್ಲಿ ಅವ್ರದ್ದು. 96 ಹೊಡೆದಿದ್ರು ಬಾಂಗ್ಲಾದೇಶ್ ಅವ್ರ ಮೇಲೆ 2017 ಚಾಂಪಿಯನ್ಸ್ ಟ್ರೋಫಿಲಿ, not out ಕೂಡ ಆಗಿದ್ರು. ಬಟ್ ಆ 100ನ ಫುಲ್ಫಿಲ್ ಮಾಡಬೇಕಾಗಿತ್ತು, ಮಾಡಿದ್ರು. ಯಾರ ಮೇಲೆ ಮಾಡಿದ್ರು ಅನ್ನೋದು important. Pakistan, father of Pakistan ಮೇಲೆ ವಿರಾಟ್ ಕೊಹ್ಲಿ ಅವರು ಇವತ್ತು 100 ರನ್ನ ಹೊಡೆದಿರೋದು ಬೆಂಕಿ. ಇನಿಷಿಯಲಿ ಅವ್ರೇನೋ ಬೀಸಾಡ್ಕೊಂಡೆಲ್ಲ ಸರಿಯಾಗಿ ಹುಚ್ಚಾಪಟ್ಟೆ ಎಲ್ಲ ಹೊಡೆದಿಲ್ಲ, ಕೆಳಗಡೆನೆ ಆಡು ಹೊಡೆದಿರೋದು. 7 ಫೋರು, ಒಂದೇ ಒಂದು ಸಿಕ್ಸ್ ಇಲ್ಲ ನಮ್ಮ ಕಿಂಗ್ ಕೊಹ್ಲಿಯಿಂದ ಬ್ಯಾಟಿಂದ. ಬಟ್ ಖಡಕ್ಕು ಆ ಫಿಟ್ನೆಸ್ ಸ್ಟ್ಯಾಂಡರ್ಡ್ಸ್ ಏನು ಗುರು, 36 ವರ್ಷನ ನಮ್ಮ ಕಿಂಗ್ ಕೊಹ್ಲಿಗೆ ಅಂತ ಅನ್ಸುತ್ತೆ. ಏನು running between the wicket, 2 2 2 2 2 2 2 2 ನಾವು ಓಡಿ ಓಡಿನೇ 100ನ ಹೊಡೆದು ಬಿಡ್ತಾರೆ ಬೇಕಾದ್ರೆ ಬಿಡ್ತು ಅಂತ ಅಂದ್ರೆ ಬೆಂಕಿ ಗುರು. As a Virat Kohli fan boy ಆಗಿ ಇವತ್ತು ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಫಸ್ಟ್ 100ನ, ವಿರಾಟ್ ಕೊಹ್ಲಿ ಫಸ್ಟ್ 100 ಅಲ್ಲ, ವಿರಾಟ್ ಕೊಹ್ಲಿ 82ನೇ 100ನ ನನ್ನ ಚಾನಲ್ನಲ್ಲಿ ಹಾಕ್ತಾ ಇದ್ದೀನಿ ಅನ್ನೋದಕ್ಕೆ ನನಗೆ ಸಖತ್ ಖುಷಿ ಆಗ್ತೈತೆ. ನಿಜ ಗುರು, ಇವತ್ತು ಏನು ಮಾತಾಡೋದು ಅಂತಾನೆ ನನಗೆ ಗೊತ್ತಾಗ್ತಾ ಇಲ್ಲ. ಕೊನೆಗೆ ಹಾರ್ದಿಕ್ ಪಾಂಡ್ಯ ಅವ್ರದ್ದು ವಿಕೆಟ್ ಹೋಯ್ತು. ಶ್ರೇಯಸ್ ಅಯ್ಯರ್ ಅವ್ರನ್ನು ಕೂಡ ಹೊಡೆಯೋದಕ್ಕೆ ಹೋಗಿ ಇಮಾಮ್ ಉಲ್ ಹಕ್ ಅವರು ಒಂದು ಬೆಂಕಿ ಕ್ಯಾಚ್ನ ಎತ್ತಾಕೊಂಡ್ರು. ಹಾರ್ದಿಕ್ ಪಾಂಡ್ಯ ಅವರು ಒಂದು ಫೋರ್ ಹೊಡಿತಾ ಇದ್ದಂಗೆ ಔಟ್ ಆದ್ರು. ಅಕ್ಷರ್ ಪಟೇಲ್ ಅವ್ರ ಜೊತೆ ಬಂದು ಮ್ಯಾಚ್ನ ಸೀಲ್ ಮಾಡಿದ್ದು. ಏನ್ ಅನ್ನಿಸ್ತು ಗುರು ನಿಮ್ಗೆ ಇದ್ರ ಬಗ್ಗೆ, ಮ್ಯಾಚ್ ಬಗ್ಗೆ? ನಿನ್ನೆ ಟ್ರಾವಿಸ್ ಹೆಡ್ ಅವರು ಸಿಕ್ಸ್ ಲೈನ್ ಅಲ್ಲಿ ನಿಂತಿದ್ದಾಗ ಪಾಕಿಸ್ತಾನ್ ಗ್ರೌಂಡ್ ಅಲ್ಲಿ ಎಲ್ಲ "Father of India, father of India" ಅಂತ ಕಿರ್ತಾ ಇರ್ತಾನೆ. ಒಂದೇ ದಿನ ಮಗ, 24 ಅವರು ಆಗಿಲ್ಲ. ನಿಮ್ಮಪ್ಪ ಯಾರು ಅನ್ನೋದು ಗೊತ್ತಲ್ವ? ನಮ್ಮ ಕಿಂಗು ಕೊಹ್ಲಿ. ಕೊಟ್ರ ಸಾಕ? ಬರ್ನಲ್ ಹಚ್ಕೊಳ್ಳಿ, ನೆಮ್ಮದಿಯಾಗಿ ಮನಿಕೊಳ್ಳಿ. ತೃಪ್ತಿ ಆಯ್ತು ಅಂತ ಅನ್ಕೊಳ್ತೀನಿ. ನಮ್ಗಂತೂ ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಇವತ್ತು. Virat Kohli, King Kohli is back ಗುರು. ಇನ್ನು 18 100 ಬೇಕು ಸಚಿನ್ ತೆಂಡೂಲ್ಕರ್ ಅವ್ರ ದಾಖಲೆನ ಮುರಿಯೋದಿಕ್ಕೆ. ಮುರಿದ್ಬಿಟ್ಟೆ ರಿಟೈರ್ಮೆಂಟ್ ಕೊಡಬೇಕು ಗುರು. ವಿರಾಟ್ ಕೊಹ್ಲಿ ಬೆಂಕಿ. ಈ ಮ್ಯಾಚ್ ಬಗ್ಗೆ ನಾನು ಇನ್ನೇನು ಹೇಳೋದಿಲ್ಲ. ನಿಮ್ಗೇನು ಅನ್ನಿಸ್ತು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಬೆಂಕಿ 100. ಏನು ಮಾತಾಡ್ತಾ ಇದೀನಿ ಗುರು, ನನಗೆ ಒಂದೂ ಗೊತ್ತಾಗ್ತಾ ಇಲ್ಲ. ಇಷ್ಟು ದಿನ ಕಾಯ್ಬೇಕಾಯ್ತಲ್ಲ ಗುರು ನಮ್ಮ ಕಿಂಗ್ ಕೊಹ್ಲಿ 100ಗೋಸ್ಕರ. ಸಖತ್ ಖುಷಿ ಆಗ್ತೈತೆ ಮಗ ನಿಜವಾಗ್ಲೂ. ಇವತ್ತಂತೂ ಶಾಹಿನ್ ಶಾ ಅಫ್ರೀದಿಗೆ ಇದು ನಿಂಗೆ ಅಂದ್ಬಿಟ್ಟೇನೆ ಹಿಂಗೆ ಅಂದ್ರಲ್ಲ, ಅದಾದ್ಮೇಲೆ ಹೊಡೆದ್ರಲ್ಲ, ಹುಚ್ಚುನಾಯಿ ಹೊಡೆದಂಗೆ ಗಿಲ್ ಹೊಡೆದಿದ್ದು ಸಖತ್ ಖುಷಿ ಆಯ್ತು. ಎರಡು ಕ್ಯಾಚ್ ಕೂಡ ಬಿಟ್ರು. ಗಿಲ್ ಅವ್ರದ್ದೇನು ಅಷ್ಟೊಂದು ಕಾಸ್ಟ್ಲಿ ಆಗಲಿಲ್ಲ. ಬಟ್ ಇವ್ರದ್ದು ಶ್ರೇಯಸ್ ಅಯ್ಯರ್ ಅವ್ರದ್ದು ಒಂದು ಕ್ಯಾಚ್ ಕೂಡ ಬಿಟ್ರು. ಹ್ಯಾರಿಸ್ ರೌಫ್ ಅವ್ರ ಬೌಲಿಂಗಲ್ಲಿ ಒಂದು ಕ್ಯಾಚು ಮತ್ತು ಇನ್ನೊಬ್ರು ಬೌಲಿಂಗಲ್ಲಿ ಯಾರ್ದೋ ಒಂದು ಮಿಸ್ ಆಯಿತು. ಅವ್ರ ಫೀಲ್ಡಿಂಗ್ ಬಿಡಿ, ಪಾಕಿಸ್ತಾನದವ್ರದ್ದು ಇದೇ ಕತೆ. ನಿಮ್ಗೇನು ಅನ್ನಿಸ್ತು ಈ ಮ್ಯಾಚ್ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾಳೆ ಬೆಳಗ್ಗೆ ತಿಳಿಸ್ಕೊಡ್ತೀನಿ ವಿರಾಟ್ ಕೊಹ್ಲಿ ಅವ್ರ ರೆಕಾರ್ಡ್ಸ್ ಏನೇನಾಗೈತೆ ಅಂತ. ಚಾಂಪಿಯನ್ಸ್ ಟ್ರೋಫಿಲಿ ಫಸ್ಟ್ 100 ವಿರಾಟ್ ಕೊಹ್ಲಿ ಅವ್ರದ್ದು, 82ನೇ 100, 14,000 run, fastest Indian player completed ಇವತ್ತು. As a King Kohli fans ಎಲ್ಲ ಕಿಂಗ್ ಕೊಹ್ಲಿ ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay friends, bye.